Hi friends, welcome back to my YouTube channel. Hi, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ವ್ಲಾಗ್ ಎಷ್ಟಕ್ಕಂದರೆ 4 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಂಜೆ ಪೂಜೆ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಡುಗೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ರೈಸು, ಸಾಂಬಾರು, ಒಂದು ಸ್ವಲ್ಪ ಬಜೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಪೂಜೆ ಮಾಡೋದು ಸ್ಟಾರ್ಟ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡೋದಾಗಿದೆ, ಎಲ್ಲ ಸಾಫ್ ಸಫಾಯಿ ಅಂದರೆ ಎಲ್ಲ ಮನೆ ಒರೆಸ್ಕೊಳ್ಳೋದು ಎಲ್ಲ ಕೆಲಸ ಆಗಿದೆ. ಇವಾಗ ಪೂಜೆ ಮಾಡ್ಕೊಳ್ಳೋದೊಂದೇ ಬಾಕಿ ಇದೆ. ಪೂಜೆ ಮಾಡ್ಕೊಳ್ಳೋದೊಂದೇ ಬಾಕಿ ಇದೆ ಫ್ರೆಂಡ್ಸ್. ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ. ಇವತ್ತು ಲೈವ್ ಮಾಡೋದು ಸ್ವಲ್ಪ ಲೇಟ್ ಅಂದರೆ ಪೂರ್ತಿ ಲೇಟ್ ಆಯಿತು. ನೋಡೋಣ, ಟೈಮ್ ಇನ್ನೂ ಇದ್ದರೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಪೂಜೆ ಮಾಡಾದ್ಮೇಲೆ ಸಿಗ್ತೀನಿ ನಿಮಗೆ. ಮತ್ತು ಇನ್ನೂ ತುಂಬ ಶೇರ್ ಮಾಡ್ಕೋಬೇಕು ಫ್ರೆಂಡ್ಸ್. ಮೊದಲು ಪೂಜೆ ಮಾಡ್ಕೊಂಡಾದ್ಮೇಲೆ ಸಿಗ್ತೀನಿ. ಹೊರಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಹೊರಗಡೆ ಎಲ್ಲ ತೊಳ್ಕೊಳ್ಳೋದಾಗಿದೆ ಆಲ್ರೆಡಿ. ನೋಡಿ, ಎಲ್ಲ ತೊಳೆಯೋದಾಗಿದೆ ಇವಾಗ. ನೋಡಿ, ರೈಸು, ಸಾಂಬಾರು, ಒಂದು ಸ್ವಲ್ಪ ನೋಡಿ ಬಜೆ ಹಾಕಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಸೂಪರ್ ಆಗಿದೆ. ಇವಾಗ ತೊಳೆದಿದ್ದೀನಿ, ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು, ಗ್ಯಾಸ್ ಕಟ್ಟೆ ತೊಳೆದಾದ್ಮೇಲೆ ಬಜೆ ಹಾಕಿದ್ದೀನಲ್ಲ, ಅದು ತೊಳೆದಿಲ್ಲ. ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆಯೋದಾಗಿದೆ. ಇವಾಗ ಓನ್ಲಿ ಪೂಜೆ ಮಾಡ್ಕೊಂಡ್ರೆ ಆಯ್ತು. ಇವಾಗ ನಮ್ಮದು ನೋಡಿ, ಚಿಕ್ಕ ಗಣೇಶ ಮಾಡಿದ್ದಾರೆ, ಕ್ಲೇಯಿಂದ ಗಣೇಶ ಮಾಡಿರೋದು ನೋಡಿ ಫ್ರೆಂಡ್ಸ್. ಕ್ಲೇಯಿಂದ ಗಣೇಶ ಹೇಗೆ ಮಾಡ್ತಾರೆ ಚಿಕ್ಕ ಮಕ್ಕಳು ಅಂತ ಅದು ಕೂಡ ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಿಮಗೆ. ಮೊದಲು ಪೂಜೆ ಮಾಡ್ಕೊತೀನಿ. ನೋಡಿ, ಎರಡು ಮಾಡಿದ್ದಾರೆ ನೋಡಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕ್ಲೇ ಗಣೇಶ. ಚೆನ್ನಾಗಿ ಮಾಡಿದ್ದಾರೆ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ಹೇಗೆ ಮಾಡಿದ್ದಾರೆ ಅಂತ. ಓಕೆ, ಇವಾಗ ಪೂಜೆ ಮಾಡೋದು ಸ್ಟಾರ್ಟ್ ಮಾಡ್ತೀನಿ. ಹೂ ಕೂಡ ತಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಪೂಜೆ ಮಾಡಾದ್ಮೇಲೆ ಸಿಗ್ತೀನಿ ನಿಮಗೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಹೊರಗಡೆ ನೋಡಿ ಇವ್ರು ಹೆಂಗ ಆಡ್ತಾ ಇದ್ದಾರೆ. ಇದೆಲ್ಲ ಮಳೆ ಬೀಳ್ತಾ ಇದೆಯಲ್ಲ ಫ್ರೆಂಡ್ಸ್, ಹಾಗಾಗಿ ಎಲ್ಲ ಒಂದು ಡ್ರಮ್ ಖಾಲಿ ಇದೆ ಅಲ್ವಾ, ಹಾಗಾಗಿ ಅದು ಕಾಲು ಕೆಳಗೇನು ಹಾಕೋತೀವಲ್ಲ, ಓಕೆ ತಟ್ಟಂತೀವಲ್ಲ, ಅವೆಲ್ಲ ನಾನು ಇಲ್ಲೇ ಒಣೆ ಹಾಕಿದ್ದೀನಿ ನೋಡಿ. ಎಲ್ಲ ಬಟ್ಟೆ ಎಲ್ಲ ಆಗಿದೆ, ಬಟ್ಟೆ ಎಲ್ಲ ಒಗ್ದು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ನೋಡಿ. ಆದರೂ ಮಳೆ ನೋಡಿ ಫ್ರೆಂಡ್ಸ್, ಫುಲ್ಲು ನೋಡಿ ಮೋಡ ಮೋಡನೇ ಇದೆ, ಫುಲ್ ಮೋಡ ಮೋಡ ಇದೆ. ಏನು ಮಾಡ್ಲಿಕ್ಕೆ ಆಗಲ್ಲ. ಇವಾಗ ಇವಾಗ ಕಡಿಮೆ ಆಗಿದೆ ಫ್ರೆಂಡ್ಸ್. ನಮ್ಮ ಗಿಡ ನೋಡಿ ಹೆಂಗಾಗಿದೆ ನೋಡಿ. ಇಷ್ಟು ಹಸಿ ಹಸಿ ಇದ್ರೂ ಇವ್ರು ಹೆಂಗೆ ಆಡ್ತಾ ಇದ್ದಾರೆ ಬೋಯ್ ನೋಡಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲ ತೊಳ್ಕೊಳ್ಳೋದಾಗಿದೆ ಅಲ್ವಾ. ಇವಾಗ ಬಾಕಿ ಪೂಜೆ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಸಿಗ್ತೀನಿ ನಿಮಗೆ.
ನೋಡಿ, ಇವಾಗ ಹೀಗಿದೆ ಅಲ್ವಾ, ಎಲ್ಲ ಪೂಜೆ ಮಾಡ್ಕೊಂಡಾದ್ಮೇಲೆ ಸಿಗ್ತೀನಿ ನಿಮಗೆ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಸ್ಟಾರ್ಟಿಂಗಿಂದ ಬಾಗಿಲಿಂದ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ. ಈ ಕಡೆ ಸುತ್ತಮುತ್ತ ನೋಡಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣ ಹಾಕಿದ್ದೀನಲ್ಲ, ಫುಲ್ ಮಳೆಯಿಂದ ಒಣಗ್ತಾನೇ ಇಲ್ಲ. ನೋಡಿ, ಹೊರಗಡೆ ಫುಲ್ ಮೋಡ ಮೋಡನೇ ಇದೆ ಇನ್ನೂ ಕೂಡ. ಬನ್ನಿ, ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ಸ್ಟಾರ್ಟಿಂಗ್ ಎಲ್ಲ ತೊಳೆದು ಬಿಟ್ಟಿದ್ದೀನಿ. ಹಾಗೆ ಪೂಜೆ ಎಲ್ಲ ಆಗಿದ್ದಿಲ್ಲ. ಒಂದು ಸ್ವೀಟ್ ಡಬ್ಬ ತರಿಸಿದ್ದೀನಿ ಫ್ರೆಂಡ್ಸ್, ಅದು ಫ್ರೆಶ್ ಆಗಿರುತ್ತವೆ. ಗಣೇಶ್ ಕೂಡ ಈ ಸ್ವೀಟ್ ಇಷ್ಟ ಅಂತ ತರಿಸಿದ್ದೀನಿ. ಇವಾಗ ಪೂಜೆ ತೊಳೆದಿರೋದು ನೀರು ಕೂಡ ಇಲ್ಲೇ ಇಟ್ಟಿದ್ದೀನಿ ನಾನು. ಇನ್ನು ಪೂಜೆ ಇವಾಗ ನೋಡಿ, ಪೂಜೆ ಯಾವ ರೀತಿ ಮಾಡ್ಕೊಂಡಿದ್ದೀನಿ ನಾನು ಸಿಂಪಲ್ಲಾಗಿ. ನೋಡಿ ಫ್ರೆಂಡ್ಸ್, ನಾನು ಗಣೇಶ ಇನ್ನೂ ಕೂಡಿಸೋದಿಲ್ಲ, ಆದರೂ ನಾನು ಸೇಮ್ ಕೂಡಿಸಿರೋ ಥರನೇ ಪೂಜೆ ಮಾಡ್ಕೋತೀನಿ. ಅದು ಮಕ್ಕಳು ಕ್ಲೇಯಿಂದ ಮಾಡಿರುವ ಗಣೇಶ ನೋಡಿ ಫ್ರೆಂಡ್ಸ್, ಇಲ್ಲೇ ಪೂಜೆ ಮಾಡಿಬಿಟ್ಟು ಇಲ್ಲೇ ಪಕ್ಕದಲ್ಲಿಟ್ಟಿದ್ದೀನಿ. ನಾನು ತೆಳಗಡೆಯಲ್ಲಿ ಗಣೇಶ ಕೂಡಿಸ್ತಾರಲ್ಲ, ದೊಡ್ಡ ಗಣೇಶ, ಅಲ್ಲೇ ದುಡ್ಡು ಕೊಡ್ತೀನಿ ಫ್ರೆಂಡ್ಸ್. ಅಲ್ಲೇ ದುಡ್ಡು ಕೊಡ್ತೀನಿ. ಮನೆಯಲ್ಲಿ ಏನು ಕೂಡಿಸೋದಿಲ್ಲ ಅಂದರೆ ಒಂದೇ ರೂಮ್ ಅಲ್ವಾ, ಹಾಗಾಗಿ ಎಲ್ಲ ಮಕ್ಕಳು ಮತ್ತು ಎಲ್ಲ ತಿರುಗಾಡಿ ಒಂದೇ ಮಾಡಿಬಿಡ್ತಾರೆ. ಹಾಗಾಗಿಬಿಟ್ಟು ಅದೇ ಕಾರಣಕ್ಕಾಗಿ ಕೂಡಿಸಿಲ್ಲ ನಾನು. ಇವಾಗ ಕೂಡಿಸಿರೋ ಥರನೇ ಮನೇಲಿ ಗಣೇಶ ಇದ್ದಾರಲ್ವ, ಅಲ್ಲೇ ಪೂಜೆ ಮಾಡಿಬಿಟ್ಟು ಸ್ವೀಟ್ ಇಟ್ಟಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಹಾಗೆ ಸಿಂಪಲ್ಲಾಗಿ ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ ಅದು ಕೂಡ ನೋಡಿ. ನಮ್ಮ ಕ್ಲೇ ಗಣೇಶ ಅಂತಲೇ ಹೇಳ್ಬೋದು, ಮಕ್ಕಳು ಮಾಡಿರೋ ಗಣೇಶ ಕ್ಲೇಯಿಂದ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೂ ಅದಕ್ಕೆ ಪೂಜೆ ಮಾಡಿ ಅಲ್ಲೇ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಕರೆಕ್ಟ್ ಗಣೇಶ ಕೂತಿರೋ ಥರನೇ ಕಾಣಿಸ್ತಾ ಇದೆ. ಇವಾಗ ಈ ಸೈಡ್ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ ಫೋಟೋಗೆ. ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಒಂಥರ ಪೂಜೆ ಮಾಡಿಕೊಂಡ್ರೆ. ಇವಾಗ ನೋಡಿ, ಆಯಿತು, ಒಂದೇ ರೂಮ್ ಅಲ್ವ, ಹಾಗಾಗಿ ಅದಕ್ಕೋಸ್ಕರ ಕಾರಣಕ್ಕಾಗಿ ಕೂಡಿಸೋದಿಲ್ಲ ನಾನು. ಈ ಕಡೆ ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದೀನಿ, ನಾನು ಜೋಡಿಸ್ಕೋಬೇಕು. ಅದೆಲ್ಲ ಜೋಡಿಸ್ಕೊಂಡಾದಮೇಲೆ ಮತ್ತೆ ಸಿಗ್ತೀನಿ ನಾನು. ಯಾವಾಗ ಸಿಗ್ತೀನಂದರೆ, ನಾನು ಕೆಳಗಡೆ ಅಕ್ಕನ ಮನೆಯಲ್ಲಿ ಗಣೇಶ ಕೂಡಿಸಿದಾಳಲ್ವ, ಹಾಗಾಗಿ ಅಲ್ಲಿ ಹೇಗೆ ಮಾಡ್ತಾಳೆ ಅಂತ ನಿಮಗೆ ತಿಳಿಸ್ತೀನಿ ನಾನು. ನೋಡಿ, ಇಲ್ಲಿ ಭಜ ಹಾಕಿದ್ದೀನಿ ಆಲ್ರೆಡಿ, ಸ್ವಲ್ಪ ಸ್ವಲ್ಪನೇ ಉಳಿದಿದೆ. ಮಕ್ಕಳು ತಿಂದು ಬಿಡ್ತವೆ ಆವಾಗವಾಗ. ಇವಾಗ ತಿರುಗ್ತಾ ತಿರುಗ್ತಾ ತಿಂತಾರಲ್ವ, ತಿಲ್ಲಿ ಅಂತಲೇ ಮಾಡಿರೋದು. ಇವಾಗ ಪೂಜೆ ಎಲ್ಲ ಆದಮೇಲೆ ಇವಾಗ ಕೆಳಗಡೆ ಅಕ್ಕನ ಮನೆಯಲ್ಲಿ ಕೂಡ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತಾಳೆ ಅಂತ. ಅಲ್ಲಿ ಸ್ವಲ್ಪ ದೊಡ್ಡ ರೂಮು ಫ್ರೆಂಡ್ಸ್, ಹಾಗಾಗಿ ನಿಮಗೆ ಬನ್ನಿ ತೋರಿಸ್ತೀನಿ ನಾನು ಅಲ್ಲಿ ಹೇಗೆ ಮಾಡ್ತಾಳೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಪೂಜೆ ಎಲ್ಲ ಆದಮೇಲೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ನಮ್ಮ ಕೆಳಗಡೆ ಮೆಟ್ಲು ಈ ಥರ ಇದ್ದಾವೆ ನೋಡಿ ಫ್ರೆಂಡ್ಸ್, ಕಬ್ಬಿಣದು, ಅಂದರೆ ಈ ಥರ ಕಬ್ಬಿಣದು ಹಾಕಿದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಕಷ್ಟನೇ ಇದು, ಹೊಸವರಿಗೆ ಬಂದರೆ ಸ್ವಲ್ಪ ಕಷ್ಟನೇ, ಏರೋದು ಇಳಿಯೋದು ತುಂಬ ಕಷ್ಟ ಫ್ರೆಂಡ್ಸ್. ನಮಗೆ ರೂಢಿ ಬಿದ್ದುಬಿಟ್ಟಿದೆ ಇವಾಗ.
लेके जाओ।
ನೋಡಿ, ಇನ್ನೂ ಸ್ವಲ್ಪ ಸ್ವಲ್ಪ ಬೆಳಕಿತ್ತು ಫ್ರೆಂಡ್ಸ್, ಆದರೂ ಲೇಟೇ ಆಯಿತು. ನೋಡಿ, ಸ್ಟಾರ್ಟಿಂಗಿಂದನೇ ಮೊನ್ನೆ ನಿಮಗೆ ತೋರಿಸಿದ್ದೆ ನಾನು ಕೃಷ್ಣನ ಪೂಜೆ ಥರ. ಅಲ್ಲಿ ಅದೇ ಮನೆ ನೋಡಿ ಫ್ರೆಂಡ್ಸ್, ಇದು ಅಕ್ಕನ ಮನೆ ಅಂತ ಹೇಳ್ಬೋದು. ನೋಡಿ, ಇನ್ನೂ ರೆಡಿ ಮಾಡ್ತಾ ಇದ್ದಾಳೆ ಗಣೇಶನಿಗೆ. ನೋಡಿ, ಇನ್ನೂ ರೆಡಿ ಮಾಡ್ತಾ ಇದ್ದಾಳೆ. ಇನ್ನೂ ಪೂರ್ತಿಯಾಗಿ ಗಣೇಶನಿಗೆ ಏನೂ ರೆಡಿ ಮಾಡಿಲ್ಲ, ಇವಾಗೆ ಸ್ಟಾರ್ಟ್ ಮಾಡಿದ್ದಾಳೆ ಅವಳು. ಅವಳಿಗೆ ಈ ಥರ ಕೂಡಿಸೋದು ಗಣೇಶನಿಗೆ, ದೇವರಿಗೆ ಎಲ್ಲ ಪ್ರತಿಯೊಂದು ಇಷ್ಟ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಚೆನ್ನಾಗಿ, ಅಂದರೆ ಖುಲ್ಲಾ ಇದೆಯಲ್ಲ ಪ್ಲೇಸು, ಹಾಗಾಗಿ ಎಷ್ಟು ಚೆನ್ನಾಗಿ ಮಾಡಿದ್ರು ಚೆನ್ನಾಗಿ ಅನಿಸುತ್ತೆ. ನಮ್ಮಲ್ಲಿ ನಮ್ಮ ಮೇಲೆ ನಮ್ಮ ರೂಮಲ್ಲಿ ಅಂದರೆ ಒಂದೇ ರೂಮ್ ಅಲ್ವಾ, ಹಾಗಾಗಿ ಪ್ಲೇಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಕೂಡಿಸಿಲ್ಲ ಫ್ರೆಂಡ್ಸ್. ನೋಡಬೇಕು ಆಮೇಲೆ, ಅಂದರೆ ಮುಂದೆ ಸ್ವಲ್ಪ ಡಬಲ್ ರೂಮ್ ತೊಗೊಂಡಾದಮೇಲೆ ನೋಡಬೇಕು, ಪ್ಲೇಸ್ ಸರಿ ಹೋದರೆ ಕೂಡಿಸ್ಬೇಕು, ಇಲ್ಲಾಂದರೆ ಸಿಂಪಲ್ಲಾಗಿ ಪೂಜೆ ಮಾಡ್ಕೋಬೇಕು ಅಂತ ನನ್ನ ಆಸೆ. ಅದಕ್ಕೋಸ್ಕರ ಒಂದು ವರ್ಷ ಕೂಡಿಸಿದ್ದೆ ಫ್ರೆಂಡ್ಸ್, ನಾನು ಕೂಡ ಕೂಡಿಸಿದ್ದೆ. ಅದು ಒಂಥರ ಅದು ಕೂಡಿಸಿದ್ರೂ ಒಂಥರ ಕಾಲು ಒದ್ಕೊತ ಹೋಗ್ತಾಯಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಮಾಡಿದ್ದು ಚೆನ್ನಾಗಿ ಮಾಡಬೇಕು, ಮಾಡಿದ್ರೂ ಈ ಥರ ಮಾಡಿದ್ರೂ ಒಂಥರ ಬೇಸರ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ವರ್ಷ ಕೂಡಿಸ್ಬಿಟ್ಟು ಬಿಟ್ಬಿಟ್ಟೆ ಫ್ರೆಂಡ್ಸ್ ನಾನು. ಇವಾಗ ಇಲ್ಲೇ ಪೂಜೆಗೆ ಬರುತ್ತೀವಿ ನಾವು. ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಯಾವ ರೀತಿ ಅಂದರೆ ಸ್ವೀಟ್ ಡಬ್ಬ ತರಿಸಿ, ಇಲ್ಲಾಂದರೆ ಮನೆಯಲ್ಲಿ ಏನಾದರೂ ಸ್ಪೆಷಲ್ ಮಾಡಿಬಿಟ್ಟು ಸ್ವೀಟ್ ಮಾಡಿಬಿಟ್ಟು ಮನೆಯಲ್ಲೇ ಸಿಂಪಲ್ಲಾಗಿ ನಾನು ಆ ಥರ ಪೂಜೆ ಮಾಡ್ಕೊತೀನಿ. ಕೂಡಿಸಿದ್ದೀನಿ ನಾನು ಒಂದು ವರ್ಷ, ಆವಾಗ ಚೆನ್ನಾಗಿ ಮಾಡಿದ್ದೆ. ಆದರೆ ಆವಾಗ ನಾನು ಯೂಟ್ಯೂಬ್ ಮಾಡಿರಲಿಲ್ಲ, ಆವಾಗ ಕೂಡಿಸಿದ್ದೆ ನಾನು. ಆದರೂ ನೋಡ್ತೀನಿ, ಫೋಟೋ ಇದ್ದರೆ ನಾನು ನೋಡ್ತೀನಿ. ಫೋಟೋ ಇದ್ದರೂ ಒಂದು ವರ್ಷ ಕೂಡಿಸಿದ್ದೀನಲ್ಲ, ಚಿಕ್ಕ ಗಣೇಶ ನಾನು ಕೂಡಿಸಿರೋದು. ಇವಾಗ ನೋಡಿ ಮುಂದೆ ನೋಡೋಣ, ಕೂಡಿದ್ರೆ ಕೂಡಿಸ್ತೀನಿ ಫ್ರೆಂಡ್ಸ್. ಕೂಡಬೇಕಂತ ನನಗೂ, ಕೂಡಿಸ್ಬೇಕಂತ ನನಗೂ ಇಷ್ಟ, ಆದರೆ ಪ್ಲೇಸ್ ಕಡಿಮೆ ಇದೆ ಅಲ್ವಾ, ಹಾಗಾಗಿ ಅದೇ ಕಾರಣಕ್ಕಾಗಿ ನಾನು ಕೂಡಿಸಿಲ್ಲ ಅಷ್ಟೇ. ಇವಾಗ ಕೆಳಗಡೆ ಇಲ್ಲೇ ಮಕ್ಕಳು ಕೂಡ ಇಲ್ಲೇ ದಿನವಿಡೀ ಇಲ್ಲೇ ಇರ್ತಾರೆ, ಇಲ್ಲೇ ಆಡ್ತಾರೆ. ಹಾಗಾಗಿ ಇಲ್ಲಿಂದ ಕೂಡ ನಿಮಗೆ ಶೇರ್ ಮಾಡಿಸ್ಬೇಕು ಅಂದರೆ ಇಲ್ಲಿಂದ ಕೂಡ ನೀವು ಸ್ವಲ್ಪ ನೋಡಿದ್ರೆ ಸ್ವಲ್ಪ ಕೆಲವೊಬ್ಬರು ಕಲಿಬೋದು, ಕೆಲವೊಬ್ಬರು ನಾನು ಇಲ್ಲಿಂದ ಕೂಡ ಶೇರ್ ಮಾಡ್ತೀನಿ. ಇದು ಮತ್ತು ನನ್ನ ಮನೆ ಸೇಮೇ, ಒಂದೇ ಮನೆ ಥರನೇ ಇದ್ದೀವಿ ಫ್ರೆಂಡ್ಸ್, ಆ ಥರ ಅಷ್ಟು ಚೆನ್ನಾಗಿದ್ದೀವಿ. ನಿಮಗೆ ಪ್ರತಿಯೊಂದು ಶೇರ್ ಮಾಡ್ತೀನಿ ನೋಡಿ. ಗಣೇಶನಿಗೆ ಕರ್ಕಿ ಅಂದರೆ ಎಷ್ಟು ಇಷ್ಟ ಅಂತ ನಿಮಗೂ ಗೊತ್ತು, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅನ್ಕೋತೀನಿ. ನೋಡಿ, ಈ ಥರ ಹಾರ ಮಾಡಿ ಕಟ್ಟಬೇಕು ಅಂದರೆ ತುಂಬ ಮೈ ತುಂಬ ಕರ್ಕಿ ಇಟ್ಟಿರೋ ಥರ ಆಗುತ್ತೆ. ಪ್ರತಿಯೊಂದು ಒಂಥರ ವೆರೈಟಿನೇ ಇರುತ್ತೆ ಫ್ರೆಂಡ್ಸ್. ಇವ್ರದಂತೂ ಕೇಳಬೇಡಿ, ಅಷ್ಟು ಸೂಪರಾಗಿ ಪೂಜೆ ಮಾಡ್ತಾಳೆ. ಯಾವುದೇ ಪೂಜೆ, ಯಾವುದೇ ಹಬ್ಬ ಇರಲಿ, ಯಾವುದೇ ಇರಲಿ, ಗ್ರ್ಯಾಂಡಾಗಿ ಸಿಂಪಲ್ ಅಂತ ಮಾಡಲ್ಲ. ಸ್ಲೋ ಆಗಿ ಮಾಡಿದ್ರೂ ಸ್ವಲ್ಪ ಚಾಚು ತಪ್ಪದಂಗೆ ಏನು ಬಿಡದಂಗೆ ಮಾಡ್ತಾಳೆ. ಅದು ನೋಡಿ ಇವಾಗ ಕರ್ಕಿ ಕಟ್ತಾ ಇದ್ದಾಳಲ್ವ, ಹಾರದು ಹಾರ ಅಷ್ಟು ಅಂದರೆ ಮೈ ತುಂಬ ಆಗಬೇಕಲ್ವ, ಚೆನ್ನಾಗಿ ಕಾಣಿಸ್ಬೇಕಲ್ಲ ಅನ್ನೋ ಕಾರಣಕ್ಕಾಗಿ ಪ್ರತಿಯೊಂದು ಒಂದು ಬಿಡದಂಗೆ ಮಾಡ್ತಾಳೆ ಫ್ರೆಂಡ್ಸ್. ಇದು ಕರ್ಕಿ ಹಾರ ನೋಡಿ ಒಂದು ಸ್ವಲ್ಪ ದೊಡ್ಡದೇ ಇರಬೇಕು ಅಂತ ನೋಡಿ. ಅಲ್ಲಿ ಬೇರೆ ಪ್ಲೇಸಲ್ಲಿ ಹೋಗಿ ಕಿತ್ತಿ ತಂದಿರೋವಂಥ ಕರ್ಕಿ ಇದು ಫ್ರೆಂಡ್ಸ್. ಇದು ಖರೀದಿ ತಂದಿರೋ ಅಂಥದ್ದಿಲ್ಲ ನೋಡಿ. ಇಷ್ಟು ದೊಡ್ಡದಾಯಿತು ನೋಡಿ ಫ್ರೆಂಡ್ಸ್. ಇವಾಗ ಮೈ ತುಂಬ ಚೆನ್ನಾಗಾಗುತ್ತೆ ಗಣೇಶನಿಗೆ ನೋಡಿ. ನೋಡಿ ಇವಾಗಲಾದ್ರೂ ಗೊತ್ತಾಯ್ತಾ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಎಷ್ಟು ಸೂಪರಾಗಿ ಮೈ ತುಂಬ ಬಟ್ಟೆ ಉಡಿಸಿರೋ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಸಜಾಸಿದ್ರೇ ಗಣೇಶನಿಗೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಒಂದು ಬಿಟ್ರೂ ಒಂಥರ ಆಗುತ್ತೆ ಅದು. ಇವಾಗ ಗಣೇಶನಿಗೆ ಈ ಥರ ಕರ್ಕಿ ಕಟ್ಟಿರೋದು ನೋಡಿದ್ರಿ ಯಾವ ಥರ ಕಟ್ತಾರೆ ಅಂತ ನೀವು ಮೊದಲು ಫಸ್ಟೇ ನನ್ನ ವೀಡಿಯೋದಲ್ಲೇ ನೋಡ್ತಿದ್ದೀರಾ ಅಂದ್ಕೊಂಡೆ ನಾನು ಫ್ರೆಂಡ್ಸ್, ಅನ್ಕೋತಾ ಇದ್ದೀನಿ ಕೂಡ. ತಲೆ ಮೇಲೆ ಕೂಡ ಕರ್ಕಿ ಇಡಬೇಕು ಫ್ರೆಂಡ್ಸ್. ಏನಕ್ಕಂದರೆ ಕರ್ಕಿ ಅಂದರೆ ಗಣೇಶನಿಗೆ ತುಂಬ ಇಷ್ಟ. ಅದು ನನ್ನ ಮಗ ಮಾಡಿರೋದು ನೋಡಿ ಫ್ರೆಂಡ್ಸ್. ಕೆಳಗಡೆ ಒಂದು ಮೇಲೆ ಒಂದು ತಂದಿದ್ದೀನಿ. ಮೇಲೆ ನೋಡಿದ್ರಲ್ಲ ನೀವು, ನನ್ನ ರೂಮಿನಲ್ಲಿ ಒಂದು ಮೇಲೆ ದೇವ್ರ ಹತ್ತಿರ ಇಟ್ಟಿದ್ದೀನಿ, ಮತ್ತು ಕೆಳಗಡೆ ಒಂದು ಇಲ್ಲಿ ಒಂದು ತಂದಿದ್ದೀವಿ. ಗಣೇಶನಿಗೆ ಜೋಡಿ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ಮತ್ತು ಮೇಲೆ ಗಣೇಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಎಣ್ಣೆ ಬತ್ತೆ ಮತ್ತು ಎಲ್ಲ ಪ್ರತಿಯೊಂದು ರೆಡಿ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್. ಒಂದೊಂದಾಗಿ ಎಷ್ಟು ಬೇಗ ಮಾಡಿದ್ರೂ ಅಷ್ಟೇ ಲೇಟ್ ಆಗುತ್ತೆ. ನಿಜ ಹೇಳಬೇಕಂದ್ರೆ 7 ಗಂಟೆಗೆ ಆರತಿ ಮಾಡಬೇಕಿತ್ತು, ಆದರೂ 8, 8:30 ಆಗ್ತಾಯಿತ್ತು. ಆದರೂ ಇನ್ನೂ ಸ್ವಲ್ಪ ಲೇಟೇ ಫ್ರೆಂಡ್ಸ್. ಎಷ್ಟು ನಾವು ಬೇಗ ಬೇಗ ಮಾಡಿಕೊಂಡ್ರೂ ಲೇಟೇ ಆಗುತ್ತೆ. ಈ ಕಡೆ ಈ ಸೈಡು ದೊಡ್ಡ ಗಣೇಶಂದು ಆರತಿಗೆ ಕೂಡ ನಡೀತು ಫ್ರೆಂಡ್ಸ್. ಅಲ್ಲಿಂದು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ನೋಡೋಣ ನಾಳೆ ಆಗುತ್ತೇನೋ ನೋಡ್ತೀನಿ. ಅಲ್ಲಿನ ಗಣೇಶ ನೋಡಿದ್ರೆ ನೀವು ನಿಜವಾಗ್ಲೂ ಹುಚ್ಚಾಗ್ತೀರ ಫ್ರೆಂಡ್ಸ್, ಅಷ್ಟು ಸೂಪರ್ ದೊಡ್ಡ ಗಣೇಶ. ಅಲ್ಲೇ ಕೊಡ್ತೀವಿ ಫ್ರೆಂಡ್ಸ್ ನಾವು, ಚಂದ ಅಂತ ಹೇಳ್ಬೋದು. ಇಲ್ಲಾಂದರೆ ನೀವು ಊರ ಕಡೆ ಅಂತೀರಲ್ಲ ಪಟ್ಟಿ ಅಂತ, ಅಲ್ಲಿ ಕೂಡ ಅದು ಕೂಡ ಅನ್ಬೋದು. ಅಲ್ಲಿಂದ ಕೂಡ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಸ್ವಲ್ಪ ಮುಖ ಎಲ್ಲ ಒರೆಸಿ ಒಂದು ಸ್ವಲ್ಪ ನೀರು ಹೊಡೆದ್ಬಿಟ್ಟು ಮುಖ ಎಲ್ಲ ಒರೆಸ್ಬಿಟ್ಟು ಇವಾಗ ಎಲ್ಲ ಒಂದು ಥರ ಚಾಚು ತಪ್ಪದೇ ಮಾಡೋದು ಅಂದರೆ ಅಯ್ಯೋ ನಮ್ಮ ಅಕ್ಕನೇ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಷ್ಟು ಒಂದು ಒಂದು ಬಿಡದಂಗೆ ಮೆಲ್ಲ ಸ್ಲೋ ಆಗೇ ಮಾಡ್ತಾಳೆ, ಆದರೆ ಪ್ರತಿಯೊಂದು ಬಿಡದೆ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಅದಕ್ಕೆ ನಿಮಗೆ ನೀವು ಒಂದೊಂದಾಗಿ ಒಂದು 10ರಲ್ಲಿ ಒಂದಾದರೂ ಕಲಿಬೋದು ಅಂತ ನಮ್ಮ ಮನೆಯಿಂದ ಕೂಡ ಮತ್ತು ಇಲ್ಲಿಂದ ಕೂಡ ಎರಡೂ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ರತಿಯೊಂದು 10ರಲ್ಲಿ ಒಂದಾದರೂ ಕಲಿಬೋದು ಫ್ರೆಂಡ್ಸ್, ಆ ಥರ ಮಾಡ್ತಾಳೆ. ನೀವು ಪ್ರತಿಯೊಂದು ಫುಲ್ಲಾಗಿ ನೋಡ್ತಾಯಿರಿ. ಅವೆಲ್ಲ ಹೂವು ಏನಿಲ್ಲ ಇದಾವೆಲ್ಲ ಫ್ರೆಂಡ್ಸ್, ಪೇಪರಿಂದ ಕೈಯಿಂದ ಮಾಡಿರೋದು ಫ್ರೆಂಡ್ಸ್ ಅವು.
ಒಂದು ಮಾರ್ನಿಂಗ್ 12 ಗಂಟೆಯಿಂದ ಕೂತಿದ್ರೆ ಇಷ್ಟು ಟೈಮ್ ಆಯಿತು ನೋಡಿ, ಸಂಜೆ 8 ಗಂಟೆ. ಇವಾಗ ನಾನು 8 ಗಂಟೆಗೆ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಅವೆಲ್ಲ ಡೆಕೋರೇಷನ್ ಮಾಡಲಿಕ್ಕೆ ಸಂಜೆ 8 ಆಯಿತು ನೋಡಿ. ಅವೆಲ್ಲ ಹೂವು ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ನಿಮಗೆ, ಅದೇ ತೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ ಅದೆಲ್ಲ ಕೈಯಿಂದನೇ ಮಾಡಿರೋದು. ನಾನು ವೀಡಿಯೋ ತೆಗಿತಾ ಇದ್ದೀನಿ, ಈ ಕಡೆ ಎಲ್ಲ ಕೈಯಲ್ಲಿ ಕೊಡ್ತಾ ಇದ್ದೀನಿ, ಎಲ್ಲ ಪೂಜೆದು ಎಲ್ಲ ಕೈಯಲ್ಲಿ ಕೊಡ್ತಾ ಮತ್ತು ವೀಡಿಯೋ ತೆಗಿತಾ ಇದ್ದೀನಿ ನಾನು ಕೈಯಿಂದನೇ. ಅದು ಬೇಲ್ಪತ್ರೆ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಆ ಶಿವನಿಗೆ ಇಷ್ಟಕರವಾದ ಮತ್ತು ಗಣೇಶನಿಗೂ ಇಷ್ಟ ಬೇಲ್ಪತ್ರೆ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಪ್ರತಿಯೊಂದು ಎಲ್ಲ ಕಡೆ ಇಕ್ಕಬೇಕು, ಕಾಲ ಹತ್ರ, ಕೈ ಹತ್ರ ಮತ್ತು ತಲೆ ಮೇಲೆ ಇಕ್ಕಿದ್ರೆ ಒಂಥರ ಖುಷಿ ಆಗ್ತಾರಂತೆ ಗಣೇಶ.
ನೋಡಿ ಫ್ರೆಂಡ್ಸ್, ನೀವೇ ನೋಡಿದ್ರಲ್ಲ.
ಬೇಲ್ಪತ್ರೆ ಆಗಲಿ ಕರ್ಕಿ ಆಗಲಿ ಇದೇ ಥರ ಈ ಥರ ಹಾರ ಮಾಡಿಬಿಟ್ಟು ನೀವು ಕೂಡ ಹಾಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಹೂ ಕಟ್ಟಿಬಿಟ್ಟು ಇವಾಗ ಎಲ್ಲ ರೆಡಿ ಆದಮೇಲೆ ಆರತಿಗೆ ಸಾಂಗು ಮತ್ತು ಪೂಜಾ ಸಾಂಗು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಎಲ್ಲ ಹೂವಿನ ಹಾರ ಕೈಯಿಂದನೇ ಮಾಡಿಬಿಟ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ಎದುರುಗಡೆನೇ ಪ್ರತಿಯೊಂದು ಎಲ್ಲ ಮಾಡಿದ್ದು ನೀವೇ ನೋಡಿದ್ರಲ್ಲ. ಇವಾಗ ಫ್ರೆಂಡ್ಸ್ ನೀವು ಯಾವ ರೀತಿ ಮಾಡ್ತೀರಂತ ನನಗೆ ಹೇಳ್ಬೋದು ಮತ್ತು ಶೇರ್ ಮಾಡಬಹುದು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಗಣೇಶನಿಗೆ ಆರತಿ ಪೂಜೆ ನಡೆಯುತ್ತೆ. ಇವಾಗ ಬನ್ನಿ ಯಾವ ಥರ ಹಾಡ್ತೀವಿ ನಮ್ಮ ಕಡೆ ಅಂತ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ.
लावणी सुंदर सिंदुराची, कंठी झळके माळ मुक्ता फळाची. जय देव जय देव जय देव जय देव जय मंगलमूर्ती ओ श्री मंगलमूर्ती. दर्शन मात्रे मन सर्वे मात्रे मन कामना पूर्ती. जय देव जय देव. रत्नाकर गौरी कुमरा, चंदनाची उटे कुंकुमकेश्वरा, हिरे जडित मुकुट शोभतो गरा, रुणझुणती नुपुरे चरणी गागर्या. जय देव जय देव जय देव जय देव जय मंगलमूर्ती ओ श्री मंगलमूर्ती. दर्शन मात्रे मन सर्वे मात्रे मन कामना पूर्ती. जय देव जय देव. लंबोदर पीतांबर परिवर वंदना, सरळ शंभर कुंड त्रिनयना, दास रामाचा वाटवावे सदना, संकष्टी पावावे निर्वाणी रक्षावे सुरवर वंदना. जय देव जय देव जय देव जय देव जय मंगलमूर्ती ओ श्री मंगलमूर्ती. दर्शन मात्रे मन सर्वे मात्रे मन कामना पूर्ती. जय देव जय देव. योगे 28 विटवरी उभा, वामन रुक्माई दिसे दिवे शोभा, पुंडलिकाच्या भेटी परब्रह्माले गा, चरणी वाहे भीमा उदरी जगा. जय देव जय देव जय पांडुरंगा, रुक्माई वल्लभ राहीच्या वल्लभ पाहे जुलगा. जय देव जय तुळशी माळ गळा कंठी वरकंठी, काशी पीतांबर कस्तुर ललाटी, देव सुरवर नित्य येती भेटी, गरुड हनुमंत पुढे उभे राहिली. जय देव जय देव जय पांडुरंगा, रुक्माई वल्लभ राहीच्या वल्लभ पाहे जुलगा. जय देव जय देव. धन्य वेणुनाथ क्षेत्र पाळा, सुवर्णाचे कमळ गळा वर्णमाळा, राणी रुक्माई राणी सकळाई, ओवाळती राजा विठोबाची सावळाची. जय देव जय देव जय पांडुरंगा, रुक्माई वल्लभ राहीच्या वल्लभ पाहे जुलगा. जय देव जय देव. ओवाळती आरती कुरवड्याची घेती, चंद्रभागे माझी सोडून देती, दिंडी पथक वैष्णव नाचती, पंढरीची महिमा वर्णावा कीर्ती. जय देव जय देव जय पांडुरंगा, रुक्माई वल्लभ राहीच्या वल्लभ पाहे तुलगा. जय देव जय देव. आषाढी कार्तिके भक्त जनेती, चंद्रभागे माझी स्नान जे करती, दर्शन वेळा मात्रा ते होणे मुक्ती, केशवाची नामदेव भावे ओवाळती. जय देव जय देव जय पांडुरंगा, रुक्मा वल्लभ राहीच्या वल्लभ पाहे तुलगा. जय देव जय देव.
आरती
ज्ञान राजा महाकेवल्य तेजा, सेवत साधू संत मनोवेदला माझा. आरती ज्ञान राजा. लोकल ज्ञान जगी हित निमित्त कोणी, अवतार पांडुरंगा नाव ठेवले ज्ञानी. आरती ज्ञान राजा महाकेवल्य तेजा करी. आरती ज्ञान राजा महाकेवल्य तेजा, सेवत साधू संत मनोवेदला माझा. आरती ज्ञान राजा. प्रगट बुंद बोले विश्व ब्रह्माची केले, नाम जनार्दनी चरणी मस्तक ठेवले. आरती ज्ञान राजा. मामा सेवल्ल तेजा, सेवत साधू संत मनोवेदला माझा. आरती ज्ञान राजा.
आरती
तुकारामा स्वामी सद्गुरु धामा, सच्चिदानंद मूर्ती पाय दाखावे आमा. आरती तुकारामा.
राधा
प्रभु बोले तरले, ऐसे तुकोबाचे अभंग रचिले.
पाषाण
आरती तुकारामा स्वामी सद्गुरु धामा, सच्चिदानंद मूर्ती पाय दाखावे आमा. आरती तुकारामा.
तुकिता
तुलनेसी ब्रह्म सुखाचे आले म्हणून रामेश्वर, चरणी मस्तक ठेविले, आरती तुकारामा. स्वामी सद्गुरु धामा, सच्चिदानंद मूर्ती, पाये दाखावे आम्हा, आरती तुकारामा. घालीन लोटांगण वंदीन चरणी, डोळ्यान पाहीन रूप तुझे, प्रेमे अंगण तुझे, भावे ओवाळीन म्हणे नमा. विठ्ठल रुक्माई विठोबा रुक्माई, विठ्ठल रुक्माई विठोबा रुक्माई. बोला पुंडलिक वरद हरी विठ्ठल, श्री ज्ञानदेव तुकाराम.
बोलो गजानन महाराज
की जय. बोलो साधू संतों की जय.
ನೋಡಿದ್ರಲ್ಲ ಪೂಜೆ ಹೆಂಗೆ ನಡೀತು ಅಂತ ನೀವು ಕೂಡ ನೋಡಿದ್ರಲ್ಲ ಫ್ರೆಂಡ್ಸ್. ನಮ್ಮ ಕಡೆ ಅಂತೂ ಈ ಥರ ಸಿಂಪಲು, ಅಷ್ಟೊಂದು ಸಿಂಪಲ್ ಅಂತ ಏನಿಲ್ಲ ಫ್ರೆಂಡ್ಸ್. ಈ ಥರ ನಿಮ್ಮ ಕಡೆ ನಡೆಯುತ್ತೆ ನನಗೂ ಗೊತ್ತು. ಆದರೆ ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್ ಪೂಜೆ ಅಂತ. ಕೆಲವೊಬ್ಬರು ಕರ್ಕಿ ಆಗಲಿ ಗಣೇಶನಿಗೆ ಒಂದು ಥರ, ಬೇರೆ ಬೇರೆ ಥರನೇ ಮಾಡ್ತಾರೆ. ನಮ್ಮ ಕಡೆ ಅಂತೂ ಈ ಥರ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ನೀವು ನನಗೆ ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಶೇರ್ ಮಾಡ್ಕೋಬಹುದು. ಅದೇ ನಿಮ್ಮ ಯಾವ ಏನಾದರೂ ತಪ್ಪಾದರೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು ಫ್ರೆಂಡ್ಸ್. ಯಾಕಂದರೆ ಎಷ್ಟು ನಾವು ಚಾಚು ತಪ್ಪದಂಗೆ ಮಾಡಿದ್ರೂ ಒಂದಾದರೂ ಒಂದು ಕಡಿಮೆ ಆಗುತ್ತೆ. ಅದು ನೀವು ನಮಗೆ ಕಮೆಂಟ್ ಮೂಲಕ ಆ ಥರ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇವಾಗ ಪೂಜೆ ಎಲ್ಲ ಆಯ್ತಲ್ಲ, ಒಬ್ಬರೊಬ್ಬರು ದೇವರಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಇವಾಗ ಒಬ್ಬರು ಒಬ್ಬರಾಗಿ ಇವಾಗ ದೇವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕಲ್ಲ ಫ್ರೆಂಡ್ಸ್. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಗಣೇಶ ಕೂಡ. ಕೆಲವೊಬ್ಬರು ಅಂತಾರೆ, ಸಿಂಪಲಾಗೆ ಮಾಡಬೇಕು, ಅದರಲ್ಲೇ ಖುಷಿ ಇರುತ್ತೆ ಅಂತ. ಇದು ಕೂಡ ಹಾಗೆ ನೋಡಿ ಫ್ರೆಂಡ್ಸ್, ಸಿಂಪಲೇ ನೋಡಿ ಫ್ರೆಂಡ್ಸ್. ಆ ಮುತ್ತಿನ ಹಾರ ಕೂಡ ಕೈಯಿಂದನೇ ಮಾಡಿರೋದು ಫ್ರೆಂಡ್ಸ್, ಇದು ಖರೀದಿ ಏನಿಲ್ಲ. ಮುತ್ತುಗಳು ಕೈಯಿಂದ ತಂದು ಮನೆಯಲ್ಲಿ ಮಾಡಿರೋದು ನೋಡಿ ಫ್ರೆಂಡ್ಸ್, ಗಣೇಶನಿಗೋಸ್ಕರನೇ. ಅದಕ್ಕೆ ಲೇಟ್ ಆಗಿದೆ ಫ್ರೆಂಡ್ಸ್. ಫುಲ್ 12ರಿಂದ ಇಷ್ಟು ಟೈಮಿನ ತನಕ ಆದರೂ ಆಯಿತು ನೋಡಿ ಫ್ರೆಂಡ್ಸ್. ಹಾಗೆ ಎಲ್ಲ ಪೂಜೆ ಆದಮೇಲೆ ನಾನೇ ಹೇಳಿದ್ದೆ, ಈ ಥರ ಫೋಟೋ ತೊಗೊಳ್ತೀನಿ ಅಕ್ಕ ಅಂತಂದರೆ ಇಬ್ಬರು ನಿಂತಿದ್ದಾರೆ, ಫೋಟೋ ತೊಗೊಂಡೆ. ಸುಮ್ಮನೆ ನೋಡಿ, ಜೋಡಿ ಕೂಡ ಸೂಪರಾಗಿದೆ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ಒಂದು ಫೋಟೋ ತೊಗೊಂಡೆ, ಇಬ್ಬರು ಚೆನ್ನಾಗಿ ನಿಂತಿದ್ದರು, ಫೋಟೋ ತೊಗೊಂಡೆ. ಪೂಜೆ ಎಲ್ಲ ನಡೆದಾದ್ಮೇಲೆ ನೋಡಿ ಮಕ್ಕಳು ಡ್ಯಾನ್ಸ್ ಮಾಡ್ತೀವಿ ಅಂದರೆ ಮಕ್ಕಳು ಡ್ಯಾನ್ಸ್ ನೋಡಿ ಫ್ರೆಂಡ್ಸ್. ಆ ಡ್ಯಾನ್ಸ್ ಮಾಡುವಾಗ ಫುಲ್ ಸಾಂಗು ಇತ್ತು, ಗಣೇಶನ ಸಾಂಗ್ ಹಚ್ಚಿದ್ರು. ಹಾಗಾಗಿ ಕಾಪಿರೈಟ್ ಬೀಳುತ್ತೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಮ್ಯೂಟ್ ಮಾಡಿದ್ದೀನಿ. ಮ್ಯೂಟ್ ಮಾಡಿಬಿಟ್ಟು ಈ ಥರ ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಏನು ಕೊಡ್ತಾಯಿದ್ದೀನಿ ಅಂತ ನಿಮ್ಗೆ ಗೊತ್ತಲ್ವಾ? ಯಾವುದೇ ಕಾರಣಕ್ಕಾಗೂ ಮತ್ತು ಚಾನಲಿಗೆ ಪ್ರಾಬ್ಲಮ್ ಆಗಬಾರ್ದು. ಈ ಥರ ಕಾಪಿರೈಟ್ ಬಂದರೆ ಮತ್ತು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಹಾಗಾಗಿ ಈ ಥರ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಎಷ್ಟು ಜೋಶ್ ನೋಡಿ ಫ್ರೆಂಡ್ಸ್, ಗಣೇಶನ ಮುಂದೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಮಕ್ಕಳು. ಮಕ್ಕಳು ಒಂದು ಥರ ದೇವ್ರ ಸಮಾನನೇ ಅಂತ ಅನ್ಬೋದು. ಈ ಥರ ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರೆ ಒಂದು ಥರ ಕಳೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಖುಷಿ ಮತ್ತು ಈ ಪೂಜಾ ಮತ್ತು ಈ ಪ್ರತಿಯೊಂದು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಿಮಗೂ ಅರ್ಥವಾಗುತ್ತೆ ಕೆಲವೊಬ್ಬರು ಯಾವ್ಯಾವ ಥರ ಮಾಡ್ತಾರೆ ಯಾವ್ಯಾವ ಕಡೆ ಅಂತ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಮತ್ತೆ ನಾಳೆ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.